ನಮಸ್ಕಾರ ಸ್ನೇಹಿತರೆ, ಒಂದು ಶತಮಾನ ಪೂರೈಸಿ ತನ್ನ ಯಶಸ್ವಿ ಹಾದಿಯಲ್ಲಿ ಸಾಗುತ್ತಿರುವ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸರ್ವ ಸದಸ್ಯರ ಗಮನಕ್ಕೆ ಈ ಮೂಲಕ ತರುತ್ತಿರುವ ವಿಚಾರವೇನೆಂದರೆ, ಒಂದು ಯಾವುದೇ ಸಂಘವು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿ ಅಸ್ತಿತ್ವದಲ್ಲಿರಬೇಕೆಂದರೆ ಅದಕ್ಕೆ ಪ್ರಮುಖ ಕಾರಣವಾಗುವುದು ಅದರ ಸುಭದ್ರ ಸದಸ್ಯರ ಬಲ ಹಾಗೂ ಅದರ ಆರ್ಥಿಕ ಸ್ಥಿತಿಗತಿಗಳಾಗಿವೆ. ನಮ್ಮ ಕೆ ಎಸ್ ಎಲ್ ಇ ಸಿ ಎಯ ಯಶಸ್ಸಿಗೆ ಸಹ ಪ್ರಮುಖ ಕಾರಣವಾಗಿರುವುದು ನಮ್ಮ ಸರ್ವ ಸದಸ್ಯರ ಬಲ ಹಾಗೂ K S L E C ಎಯ ಸುಭದ್ರ ಆರ್ಥಿಕ ಸ್ಥಿತಿಗತಿಯಾಗಿದೆ. ಸ್ನೇಹಿತರೆ, ತಮ್ಮೆಲ್ಲರ ಅಭೂತಪೂರ್ವ ಬೆಂಬಲದೊಂದಿಗೆ ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ಹನ್ನೆರಡರಂದು ನಡೆದ ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆಲುವು ಸಾಧಿಸಿದ ಆರ್ ಆರ್ ತಂಡ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ರಮೇಶ್ ಅವರ ನೇತೃತ್ವದಲ್ಲಿ ತಮ್ಮ ಆಡಳಿತದ ಪ್ರಸ್ತುತದ ಅವಧಿಯಲ್ಲಿ ಆರ್ಥಿಕವಾಗಿ ತೆಗೆದುಕೊಂಡ ತೀರ್ಮಾನಗಳು, ಸಂಘದ ಹಿತಾಸಕ್ತಿಗೆ ಅನುಗುಣವಾಗಿ ನಡೆಸಿದ ಆಯವ್ಯಯ ಚಟುವಟಿಕೆಗೆ ಸಂಬಂಧಿಸಿದ ಬಗೆಯ ಮಾಹಿತಿಗಳನ್ನು ತಮ್ಮ ಗಮನಕ್ಕೆ ತರಲು ಇಚ್ಛಿಸುತ್ತೇವೆ. ಸ್ನೇಹಿತರೆ, ಸಿ ರಮೇಶ್ ಅವರು ರಾಜ್ಯಾಧ್ಯಕ್ಷರಾಗಿ ನೇಮಕವಾದಂತಹ ಸಂದರ್ಭದಲ್ಲಿ ಕೆ ಎಸ್ ಎಲ್ ಇ ಸಿ ಎಯ ಆರ್ಥಿಕ ಪರಿಸ್ಥಿತಿಯು ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಅಧಿಕಾರ ಚುಕ್ಕಾಣಿ ಹಿಡಿದ ಕೂಡಲೇ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ಅವರ ನೇತೃತ್ವದ ತಂಡ ಕೈಗೊಂಡ ಪ್ರಥಮ ಕಾರ್ಯವೇ ಕೆ ಎಸ್ ಎಲ್ ಇ ಸಿ ಎಯಲ್ಲಿ ಅನಗತ್ಯವಾಗಿ ಸೋರಿಕೆಯಾಗುತ್ತಿದ್ದ ವೆಚ್ಚಗಳಿಗೆ ಕಡಿವಾಣ ಹಾಕಿ ಆರ್ಥಿಕ ಶಿಸ್ತನ್ನು ರೂಪಿಸಲಾಯಿತು. ನಮ್ಮ ಸಂಘಕ್ಕೆ ಹಲವು ಮೂಲಗಳಿಂದ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿಗಳು ಆದಾಯವಾಗಿ ಬರುತ್ತದೆ. ಆ ಆದಾಯದ ಕಟ್ಟುನಿಟ್ಟಿನ ನಿರ್ವಹಣೆ ಹಾಗೂ K S L E C ಎಯ ಭವಿಷ್ಯದ ಹಿತದೃಷ್ಟಿಯಿಂದ ಸಿ ರಮೇಶ್ ಅವರ ಸಮಿತಿಯ ಹಣಕಾಸಿನ ನಿರ್ವಹಣೆಯ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ಸಿ ರಮೇಶ್ ಅವರ ನೇತೃತ್ವದಲ್ಲಿ ಕೆ ಎಸ್ ಎಲ್ ಇ ಸಿ ಎಗೆ ಕೇಂದ್ರ ಸಮಿತಿಯು ಅಧಿಕಾರಕ್ಕೆ ಬಂದ ನಂತರ ಪ್ರಸ್ತುತದ ತನಕ ಒಟ್ಟು ವೆಚ್ಚ ಮಾಡಲಾಗಿರುವ ಪ್ರಮುಖ ಅಂಶಗಳು ಇಂತಿವೆ ಸ್ನೇಹಿತರೆ. ಅದರಲ್ಲಿ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅನ್ವಯಿಸುವಂತೆ ಎರಡು ಕೋಟಿ ಎಂಬತ್ತೈದು ಲಕ್ಷದ ಎಪ್ಪತ್ತು ಸಾವಿರ ರುಗಳನ್ನು ಸಂಘದ ಸದಸ್ಯರ ಮರಣ ನಿಧಿ ನೀಡಲು ಬಿಡುಗಡೆ ಮಾಡಲಾಗಿದೆ. ರಾಜ್ಯಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಸಮಿತಿಗಳ ಕಟ್ಟಡ ನಿರ್ಮಾಣ ಹಾಗೂ ನಿವೇಶನ ಖರೀದಿಸಲು ಬಿಡುಗಡೆ ಮಾಡಿರುವ ಒಟ್ಟು ಮೊತ್ತ ಎರಡು ಕೋಟಿ ಏಳು ಲಕ್ಷದ ಅರವತ್ತೈದು ಸಾವಿರದ ಐದುನೂರ ನಲವತ್ತೈದು ರೂಪಾಯಿಗಳಾಗಿವೆ. ಇನ್ನು ಹಂಡ್ರೆಡ್ ಪರ್ಸೆಂಟ್ ಜಿಲ್ಲಾ ಸಮಿತಿಗಳಿಗೆ ಅವುಗಳ ಆಡಳಿತ ನಿರ್ವಹಣೆಗಾಗಿ ನೀಡಿರುವ ಮೊತ್ತ ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಏಳುನೂರ ತೊಂಬತ್ತ ಮೂರು ರೂಪಾಯಿಗಳಾಗಿವೆ. ಜಿಲ್ಲಾ ಸಮಿತಿಗಳು ಆಯೋಜಿಸಿರುವ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗಳನ್ನು ಬಿಡುಗಡೆಗೊಳಿಸಲಾಗಿದೆ. ವಿಶೇಷವಾಗಿ ತಮ್ಮ ಗಮನಕ್ಕೆ ತರುವುದೇನೆಂದರೆ, ಕೇಂದ್ರ ಸಮಿತಿಯು ಇಲ್ಲಿಯ ತನಕ ಆಯೋಜಿಸಿರುವ ಯಾವುದೇ ಕ್ರೀಡಾಕೂಟಗಳಿಗೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಂಘದಿಂದ ಯಾವುದೇ ಹಣವನ್ನು ವಿನಿಯೋಗಿಸಿರುವುದಿಲ್ಲ. ಬದಲಾಗಿ ಆ ಎಲ್ಲ ವೆಚ್ಚಗಳನ್ನು ಕೇಂದ್ರ ಸಮಿತಿಯ ಸದಸ್ಯರುಗಳು ಹಾಗೂ ಅವರ ಸ್ನೇಹಿತರುಗಳು ವೈಯಕ್ತಿಕವಾಗಿ ಭರಿಸಿರುತ್ತಾರೆ. ಇನ್ನು ಯಾವ ಯಾವ ಸಮಿತಿಗಳ ಕಟ್ಟಡ ಅಥವಾ ನಿವೇಶನ ಖರೀದಿಸಲು ಎಷ್ಟು ಹಣವನ್ನು ಬಿಡುಗಡೆ ಮಾಡಲಾಗಿದೆ ಎಂಬುದರ ಬಗೆಗೆ ತಮ್ಮ ಗಮನಕ್ಕೆ ತರುತ್ತಿದ್ದೇವೆ.
ಆರ್ ಆರ್ ತಂಡ ಆಡಳಿತಕ್ಕೆ ಬಂದ ತರುವಾಯ ಆರಂಭದಲ್ಲಿ ಯಾದಗಿರಿ ಜಿಲ್ಲಾ ಸಮಿತಿಗೆ ಆರು ಲಕ್ಷದ ತೊಂಬತ್ತಾರು ಸಾವಿರದ ಒಂಬೈನೂರ ನಲವತ್ತೈದು ರೂಪಾಯಿಗಳನ್ನು ಹಾಗೂ ಬಳ್ಳಾರಿ ಜಿಲ್ಲಾ ಸಮಿತಿಗೆ ಹನ್ನೆರಡು ಲಕ್ಷದ ನಲವತ್ತಾರು ಸಾವಿರದ ನಾನ್ನೂರು ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ದಿನಾಂಕ ಮೂವತ್ತ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ಆರ್ಥಿಕ ವರ್ಷದಲ್ಲಿ ಐವತ್ತೊಂಬತ್ತು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರು ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು, ಅದರ ವಿವರ ಹೀಗಿದೆ. ಚಿಕ್ಕಮಗಳೂರು ಜಿಲ್ಲಾ ಸಮಿತಿಗೆ ಇಪ್ಪತ್ತ ನಾಲ್ಕು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರು ರೂಪಾಯಿಗಳನ್ನು ನೀಡಲಾಗಿದೆ. ಬೀದರ್ ಹಾಗೂ ಹಾಸನ, ಕೊಪ್ಪಳ ಜಿಲ್ಲಾ ಸಮಿತಿಗಳಿಗೆ ತಲಾ ಐದು ಲಕ್ಷ ರುಗಳನ್ನು ಬಿಡುಗಡೆ ಮಾಡಲಾಗಿದೆ. ಕೆಂಗೇರಿ ಉಪಸಮಿತಿಗೆ ಹತ್ತು ಲಕ್ಷಗಳನ್ನು ನೀಡಲಾಗಿದೆ. ಸಿರಗುಪ್ಪ ತಾಲೂಕು ಸಮಿತಿಗೆ ಹತ್ತು ಲಕ್ಷ ರುಗಳನ್ನು ಬಿಡುಗಡೆ ಮಾಡಲಾಗಿದೆ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಒಟ್ಟು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತು ಸಾವಿರ ರುಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಅದರ ವಿವರ ಮುಂದಿನಂತಿದೆ. ಅಥಣಿ ತಾಲೂಕು ಸಮಿತಿಗೆ ಎಂಟು ಲಕ್ಷ ರುಗಳು, ಬೀದರ್ ಜಿಲ್ಲೆಯ ಸಮಿತಿಗೆ ಇಪ್ಪತ್ತು ಲಕ್ಷ ರೂಪಾಯಿಗಳು, ದಾವಣಗೆರೆ ಜಿಲ್ಲಾ ಸಮಿತಿಗೆ ಎಪ್ಪತ್ತು ಸಾವಿರ ರುಗಳು, ದೇವದುರ್ಗ ತಾಲೂಕು ಸಮಿತಿಗೆ ಐದು ಲಕ್ಷ ರೂಪಾಯಿಗಳು, ಹಾಸನ ಜಿಲ್ಲಾ ಸಮಿತಿಗೆ ಐದು ಲಕ್ಷ ರೂಪಾಯಿಗಳು, ಹೊಳಲ್ಕೆರೆ ತಾಲೂಕು ಸಮಿತಿಗೆ ಹತ್ತು ಲಕ್ಷ ರೂಪಾಯಿಗಳು, ಹೊಸಕೋಟೆ ತಾಲೂಕು ಸಮಿತಿಗೆ ಎಂಟು ಲಕ್ಷ ರೂಪಾಯಿಗಳು, ಇಂಡಿ ತಾಲೂಕು ಸಮಿತಿಗೆ ಎರಡು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದೆ. ಕಲಬುರಗಿ ಜಿಲ್ಲಾ ಸಮಿತಿಗೆ ಇಪ್ಪತ್ತ್ಮೂರು ಲಕ್ಷ ರೂಪಾಯಿಗಳು, ಕೊಡಗು, ಕೊಪ್ಪಳ, ರಾಯಚೂರು ಜಿಲ್ಲಾ ಸಮಿತಿಗಳಿಗೆ ತಲಾ ಐದು ಲಕ್ಷ ರುಗಳನ್ನು ಮಂಜೂರು ಮಾಡಲಾಗಿದೆ. ಸಿಂಧನೂರು ತಾಲೂಕು ಸಮಿತಿಗೆ ಐದು ಲಕ್ಷ ರುಗಳು, ತಾವರೆಕೆರೆ ತಾಲೂಕು ಸಮಿತಿಗೆ ಎರಡು ಲಕ್ಷ ರೂಪಾಯಿಗಳು, ಉಡುಪಿ ಜಿಲ್ಲಾ ಸಮಿತಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಹೀಗೆ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ಅವರ ನೇತೃತ್ವದ ಕೇಂದ್ರ ಸಮಿತಿಯು ತಮ್ಮ ಅವಧಿಯಲ್ಲಿ ಒಟ್ಟು ಎರಡು ಕೋಟಿ ಏಳು ಲಕ್ಷದ ಅರವತ್ತೈದು ಸಾವಿರದ ಐದುನೂರ ನಲವತ್ತೈದು ರೂಪಾಯಿಗಳನ್ನು K S L E C ಎಯ ರಾಜ್ಯದ ವಿವಿಧ ಜಿಲ್ಲಾ ಸಮಿತಿಗಳು, ತಾಲೂಕು ಸಮಿತಿಗಳು ಹಾಗೂ ಉಪಸಮಿತಿಗಳ ಕಟ್ಟಡಗಳಿಗೆ ಹಾಗೂ ನಿವೇಶನಗಳ ಖರೀದಿಗಾಗಿ ಬಿಡುಗಡೆ ಮಾಡಲಾಗಿದೆ. ಆತ್ಮೀಯ ಸದಸ್ಯ ಬಂಧುಗಳೇ, ತಮಗೆ ದೊರೆತ ಸದಾವಕಾಶವನ್ನು ಪ್ರಸ್ತುತದ ಕೇಂದ್ರ ಸಮಿತಿಯು ಅತ್ಯಂತ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಆಡಳಿತವನ್ನು ನಡೆಸಿ ಸೋರಿಕೆಯಾಗುತ್ತಿದ್ದ ಸಂಘದ ಹಣವನ್ನು ರಕ್ಷಣೆ ಮಾಡಿದ್ದು ಅಲ್ಲದೆ ಸಂಘದ ಆದಾಯವನ್ನು ಹಲವು ರೀತಿಯ ನಿಯಮಗಳನ್ನು ಜಾರಿಗೆ ತರುವ ಮುಖೇನ ಏರುವಂತೆ ಮಾಡಲಾಗಿದೆ. ಸಂಘದ ಕಾರ್ಯಸಾಧನೆಯ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಎಂದಿನಂತೆ ಸದಾಕಾಲವೂ ತಮ್ಮ ಪ್ರೋತ್ಸಾಹ ಮತ್ತು ಆಶೀರ್ವಾದ ನಮ್ಮ ಸಿ ರಮೇಶ್ ಅವರ ನೇತೃತ್ವದ ಆರ್ ಆರ್ ತಂಡದ ಮೇಲಿರಲಿ. ಮುಂಬರುವ ದಿವಸಗಳಲ್ಲಿ ಸಂಘವನ್ನು ಮತ್ತಷ್ಟು ಪ್ರಗತಿಪಥದತ್ತ ತೆಗೆದುಕೊಂಡು ಹೋಗೋಣ. ಸದಸ್ಯರ ಕಲ್ಯಾಣಕ್ಕಾಗಿ ನಾವುಗಳು ಸಹ ಹಗಲಿರುಳು ಶ್ರಮಿಸಲು ಸಿದ್ಧರಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ K S L E C A, Jai R R ತಂಡ.